ರೆಡಿ ಆಗಿಬಿಟ್ರು ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋಗಬೇಕು. 2:30 ಆಯಿತು. ಒಂದೇ ನಿದ್ದೆ ಬತ್ತೈತೆ. ರೆಡಿಯಾಗಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಆಮೇಲೆ ಇವತ್ತು ಬೇರೆ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆಯಾ ಕಲರು ಅಂತ ಹೇಳಿ. ಇದು ಲ್ಯಾಕ್ಮಿ ಅವ್ರದ್ದು, ಲ್ಯಾಕ್ಮಿದು 9 to 5. ಇದೇ ಕಲರು ಒಂಥರ ರೋಸ್ ಪಿಂಕ್. 9 to 5 ಅಂದರೆ ಬೆಳಿಗ್ಗೆ ಹಾಕಿದ್ರೆ, ಬೆಳಿಗ್ಗೆ 9 ಗಂಟೆಗೆ ಹಾಕಿದ್ರೆ ಸಾಯಂಕಾಲ 5 ಗಂಟೆ ತನಕ ಇರುತ್ತೆ ಅಂತ 9 to 5 ಅಂತ ಇದೆ ಅದ್ರ ಮೇಲೆ. ಚೆನ್ನಾಗಿದೆ, ಬೆಳಿಗ್ಗೆ ಹೆಂಗೆ ಹಾಕಿದ್ದೀನೋ ಹಂಗೆ ಇದೆ. ಆದರೆ ನನ್ನ ಸ್ಕಿನ್ಗೆ ಚೆನ್ನಾಗಿ ಮ್ಯಾಚ್ ಆಗ್ತಾ ಇಲ್ಲ, ಒಂಥರ ಸ್ಕಿನ್ಗೆ ಚೆನ್ನಾಗಿಲ್ಲ. ಇವಾಗ ಹೋಗ್ಬೇಕು, ಟೈಮ್ ಆಲ್ರೆಡಿ ಇನ್ನು 5 ನಿಮಿಷ ಐತೆ. ನಿದ್ದೆ ಬತ್ತೈತೆ. ಇವತ್ತು ಬೇರೆ ವಾರ ಮಾಡಬೇಕು, ಶುಕ್ರವಾರ ಇವತ್ತು. ಹೂವು ಎಲ್ಲ ತಗೊಂಡು ಬಂದಿದ್ದೀನಿ, ಎಲ್ಲ ತೊಗೊಂಬಂದು ಇಲ್ಲಿ ಇಕ್ಕಿದ್ದೀನಿ. ಹೂವು ಎಲ್ಲ ತಗೊಂಡು ಬಂದೆ. ಆಮೇಲೆ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದೆ. ನನ್ನ ಮಗಳದ್ದು 10th marks card ಕೊಡೋಕ್ಕೆ ಕರೆದಿದ್ರು, ಅದಕ್ಕೆ ರೆಡಿಯಾಗಿದ್ದೆ ನಾನು. 10th marks card ಇಸ್ಕೊಂಡು ಹೂವು ಎಲ್ಲ ತಗೊಂಡು ಬಂದು ಅಲ್ಲಿಗೆ ಬೇರೆ ಸ್ಕೂಲ್ ಹತ್ರ ಬೇರೆ ಹೋಗ್ಬಿಟ್ಟು ಬಂದ, ಸಾಕಾಯಿತು. ಇವಾಗ ತಿರ್ಗಾ ಕಾಲೇಜಿಗೆ ಹೋಗ್ಬೇಕು. ಒಂದೇ ನಿದ್ದೆ ಬರ್ತಾಯಿದೆ. ಇವತ್ತು ಬೆಳಿಗ್ಗೆ ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಮಾಡಿದ್ದೆ. ನನಗಂತೂ ಸಖತ್ ಇಷ್ಟ, ಜೋಳ ಹಾಕಿ ಪಲಾವ್ ಮಾಡಿದ್ರೆ ಸಖತ್ತಾಗಿರ್ತೈತೆ. ಈ ಸತಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ನಿದ್ದೆ ಬರ್ತಾ ಇರೋದಕ್ಕೆ ಕಣ್ಣೆಲ್ಲ ಉರಿತೈತೆ. ನೈಟೆಲ್ಲ ನಿದ್ದೆ ಇಲ್ಲ, 2 ದಿವಸದಿಂದ ನಿದ್ದೆ ಇಲ್ಲ, ಸರಿಯಾಗಿ ನಿದ್ದೆ ಬಂದಿಲ್ಲ 2 ದಿವಸದಿಂದ. ಇವತ್ತು ಶುಕ್ರವಾರ ವಾರ ಮಾಡಬೇಕು, ಹೂವು ಎಲ್ಲ ತಂದಿದ್ದೀನಿ. ಇವಾಗ ಬೆಳಗ್ಗಿಂದ ಮಾಡೋಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ಮಾಡಿ ರೂಢಿ ಇಲ್ಲ, ಯಾವಾಗೂ ಸಾಯಂಕಾಲ ಮಾಡಿನೇ ರೂಢಿ. ಅದಕ್ಕೆ ಸಾಯಂಕಾಲ ಮಾಡೋಣ ಅಂತ ಸುಮ್ಮನೆ ಅದೇ. ಬೆಳಗಿಂದ ಏನು ಮಾಡಿಲ್ಲ, ಏನು ಕೆಲಸ ಮಾಡಿಲ್ಲ, ಬರೇ ಸುಮ್ಮನೆ ಸ್ಕೂಲ್ ಹತ್ರ ಹೋಗಿ ಬಂದೆ. ನನ್ನ ಮಗಳನ್ನ ಕಾಲೇಜಿಗೆ ಬಿಡೋಕ್ಕೆ ಹೋಗಬೇಕು, ತಿರ್ಗಾ ಕರ್ಕೊಂಬರಕ್ಕೆ ಹೋಗಬೇಕು. ಅದ್ರ ಮಧ್ಯದಲ್ಲಿ ಇವಾಗ ಸ್ಕೂಲಲ್ಲಿ ಬೇರೆ ಕರೆದಿದ್ರು, ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ ಅಂತ. ಅದಕ್ಕೆ ಬೇರೆ ಹೋಗಿ ಬಂದೆ, ಮಾರ್ಕ್ಸ್ ಕಾರ್ಡ್ ಇಸ್ಕೊಂಬಂದೆ. ಇವಾಗ ಆಲ್ರೆಡಿ ಟೈಮ್ ಆಗೋಯ್ತು. ಇಲ್ಲಿಂದ ಇವಾಗ ಹಾಫ್ ಆನ್ ಅವರ್ ನಡಿಬೇಕು ನಾನು ಕಾಲೇಜ್ಗೆ. ಹಾಫ್ ಆನ್ ಅವರ್ ನಡ್ಕೊಂಡು ಹೋಗಿ ತಿರ್ಗಾ ಆ ಕಡೆಯಿಂದ ನಡ್ಕೊಂಡು ಬರಬೇಕು.
ಇವತ್ತು ಆ ಥರ ಕೆಲಸ. ಆಮೇಲೆ ನಿನ್ನೆ ಇವತ್ತು ಟಿಫನ್ಗೆ ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಮಾಡಿದ್ದೆ. ಅದೇ ಟಿಫನ್ಗೆ ಹಾಕಿ ಕಳಿಸಿದ್ದೀನಿ. ನನಗೆ ಇದು ಏನು ನೆನ್ನೆದು, ನೆನ್ನೆ ನೈಟ್ ಮಾಡಿದ್ದೆ ನಾನು ತಗರಿಕಾಳು ಸಾಂಬಾರು. ಸಖತ್ತಾಗಿತ್ತು ತಗರಿಕಾಳು ಸಾಂಬಾರು. ಆಮೇಲೆ ಅದಕ್ಕೆ ಗೋಧಿ ಮುದ್ದೆ ಮಾಡಿದ್ದೆ. ಎರಡಕ್ಕೂ ಕಾಂಬಿನೇಷನ್ ಸೂಪರಾಗಿತ್ತು. ಯಾವಾಗೂ ರಾಗಿ ಮುದ್ದೆ ಮಾಡ್ತೀವಲ್ವ, ಈ ಸತಿ ಗೋಧಿ ಮುದ್ದೆ ಮಾಡಿದೆ. ತುಂಬ ದಿವಸ ಆಗ್ಬಿಟ್ಟಿತ್ತು ಗೋಧಿ ಮುದ್ದೆ ತಿಂದು, ಅದಕ್ಕೆ ಗೋಧಿ ಮುದ್ದೆ ಮಾಡಿದೆ. ಗೋಧಿ ಮುದ್ದೆ ಅಂತೂ ಸಖತ್ತಾಗಿರ್ತೈತೆ ಆ ಥರ ಮಸಾಲೆ ಸಾಂಬಾರಿಗೆ. ತಗರಿಕಾಳು ತಗೊಂಬಂದಿದ್ದೆ ಅರ್ಧ ಕೆಜಿ. ಅದಕ್ಕೆ ನುಗ್ಗೆಕಾಯಿ, ಆಮೇಲೆ ಬೀನ್ಸು, ಆಲೂಗಡ್ಡೆ ಎಲ್ಲ ಹಾಕಿ, ಇನ್ನು ಸಾಂಬಾರು ಸೌತೆಕಾಯಿನೂ ಇತ್ತು, ಅದನ್ನು ಹಾಕೋಣ ಅಂದ್ಕೊಂಡೆ. ಆದರೆ ಬೇಡ ಸಾಕು ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಅದರದ್ದು ಸಾಂಬಾರು ಬೇರೆ ಇದೆ. ಇವಾಗ ಅನ್ನ ಮಾಡಿದ್ದೀನಿ, ಆ ಸಾಂಬಾರು ಬೇರೆ ಇದೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರ್ತೈತೆ ಅನ್ನ ತಿನ್ನೋಕ್ಕೆ. ಪಲಾವ್ ಬೇರೆ ಐತೆ, ಸಾಂಬಾರು ಐತೆ, ಅನ್ನ ಮಾಡಿದ್ದೀನಿ. ಇವತ್ತೇನು ಅಡುಗೆ ಮಾಡೋದಿಲ್ಲ, ಸಾಯಂಕಾಲ ಪೂಜೆ ಒಂದು ಮಾಡಿದ್ರೆ ಆಯಿತು. ಇವತ್ತೇನು ಕೆಲಸ ಇಲ್ಲ. ಯಾಕೋ ಸಿಕ್ಕಾಪಟ್ಟೆ ನಿದ್ದೆ ಬತ್ತೈತೆ ಇವಾಗ. ಹೆಂಗಪ್ಪ ನಡೆಯೋದು ಅನಿಸ್ತೈತೆ. ಇನ್ನೂ 5 ನಿಮಿಷ ಐತೆ, ಹೆಂಗೆ ನಡ್ಕೊಂಡು ಹೋಗಲಿ ಅನಿಸ್ತೈತೆ. ಇವಾಗಲೇ ಜಸ್ಟು ಸ್ಕೂಲ್ ಹತ್ರ ಹೋಗಿ ಬಂದೆ, ಮಾಸ್ಕಾಲ್ಡು ಹೂವು ಎಲ್ಲ ತಗೊಂಡು. ಈಗ ಮತ್ತೆ ನಡಿಬೇಕು. ನನ್ನ ಮಗಳದ್ದು ಕಾಲೇಜು ತುಂಬ ದೂರ. ಕರೆಕ್ಟಾಗಿ ನಮ್ಮ ಮನೆಯಿಂದ ಕಾಲೇಜ್ಗೆ 40 ಮಿನಿಟ್ಸ್ ನಡಿಬೇಕು ನಾನು, 40 ನಿಮಿಷ ನಡಿಬೇಕು. ಆಮೇಲೆ ಅವಳನ್ನ ಬಿಟ್ಟ ಮೇಲೆ ತಿರ್ಗಾ ಕರ್ಕೊಂಡು ಅಲ್ಲಿಂದ, ಅವಳು ಸ್ವಲ್ಪ ನಿಧಾನಕ್ಕೆ ನಡೀತಾಳೆ, ಅದರಿಂದ 1 ಅವರ್ ಆಗೇ ಆತೈತೆ ನಡೆಯೋಕ್ಕೆ. ಆಮೇಲೆ ಮುಂದೆ ನನ್ನ ಮಗಳ ಸ್ಕೂಲಲ್ಲಿ ಕುರಿ, ಮೇಕೆ, ಹಸು ಎಲ್ಲ ಇದೆ, ನಾಯಿ ಎಲ್ಲ ಇದೆ. ಇವತ್ತು ನಿನ್ನೆ ಹೋಗಿದ್ನಲ್ಲ, ನಿನ್ನೆ ಹೋಗಿದ್ದಾಗ ಕುರಿ ಮತ್ತು ಮೇಕೆ ಎಲ್ಲ ಬಿಟ್ಟು ಮೇಯಿಸ್ತಾ ಇದ್ರು. ಅದನ್ನು ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು ನೋಡೋಕ್ಕೆ. ಅದು ಕೂಡ ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಚೆನ್ನಾಗಿತ್ತು. ನಮ್ಮ ಮಗಳ ಕಾಲೇಜಲ್ಲಿ ಎಲ್ಲ ನಾಯಿ, ಕುರಿ, ಮೇಕೆ, ಹಸು ಎಲ್ಲ ಇದೆ. ಕಾಲೇಜಲ್ಲಿ ಅಂದರೆ ಕಾಲೇಜಲ್ಲಲ್ಲ, ಕಾಲೇಜ್ ಇರೋ ಕಡೆ ಎಲ್ಲ ಇದೆ, ಚೆನ್ನಾಗಿದೆ. ಹಸು ಎಲ್ಲ ಮೇಯಿಸ್ತಾರೆ, ಕುರಿ ಮೇಯಿಸ್ತಾರೆ, ಮೇಕೆ ಮೇಯಿಸ್ತಾರೆ, ನಾಯಿ ಆಸ್ಪತ್ರೆ ಇದೆ, ಎಲ್ಲ ಚೆನ್ನಾಗಿ ದೊಡ್ಡದು ಕಾಲೇಜದು.
ಓಕೆ ಫ್ರೆಂಡ್ಸ್, ಆಗೋಯ್ತು ಟೈಮು. ಇವಾಗ ನಾನು ಓದ್ತೀನಿ, ನಿಧಾನಕ್ಕೆ ಹೋಗಬೇಕು. ಯಾಕೆಂದರೆ ಇವಾಗಲೇ ನಡ್ಕೊಂಡು ಬಂದು ಸಾಕಾಗಿ ಹಿಂಗೆ ಉಳ್ಕೊಂಡಿದ್ದೀನಿ. ಇವಾಗ ತಿರ್ಗಾ ನಡಿಬೇಕಲ್ಲ. ಬೆಳಿಗ್ಗೆ ಅಂತೂ ಕಾಲೇಜಿಗೆ ಬಿಡೋಕ್ಕೆ ಹೋಗೋವಾಗಂತೂ ಮಳೆ, ಅಯ್ಯೋ ರೋಡಲ್ಲಿ ನಡೆಯೋಕ್ಕೆ ಆಗಿಲ್ಲ. ಮಳೆ ಬೇರೆ ಬರ್ತಾಯಿತ್ತು. ಮಳೆಯಲ್ಲಿ ನೆನ್ಕೊಂಡೇ ಹೋಗಿ ಬಿಟ್ಬಿಟ್ಟು ಬಂದೆ. ಇವಾಗ ಹೋಗಿ ಕರ್ಕೊಂಡು ಬರಬೇಕು. ಟೈಮು 2:30 ಆಯಿತು. 3 ಗಂಟೆಗೆ ಬಿಡೋದು, ಇಲ್ಲೇ 2:30 ಆಯಿತು. ಅವಳು ಬಿಟ್ಟ ಮೇಲೆ 3 ಗಂಟೆ ಅಂದರೆ ಕರೆಕ್ಟಾಗಿ 3 ಗಂಟೆಗೆ ಬಿಡಲ್ಲ, ಒಂದು 5-10 ನಿಮಿಷ ಲೇಟ್ ಮಾಡ್ತಾರೆ ಬಿಡೋಕ್ಕೆ. ಅದಕ್ಕೆ ನಾನು ಕರೆಕ್ಟಾಗಿ 2:30ಗೆ ಮನೆ ಬಿಡ್ತೀನಿ. ನಿಧಾನಕ್ಕೆ ಹೋಗಿ ಕರ್ಕೊಂಡು ಬರೋದು. ಓಕೆ ಫ್ರೆಂಡ್ಸ್, ನಾನಿವಾಗ ಹೋಗಿ ಕರ್ಕೊಂಬರ್ತೀನಿ, ನಿಮಗೆ ಆಮೇಲೆ ಸಿಗ್ತೀನಿ ನಾನು. ನೋಡಿ, ಇವಾಗ ಕಾಲೇಜ್ ಒಳಗಡೆ ಬಂದೆ. ಇದು ನಿನ್ನೆದು ವಿಡಿಯೋ. ಎಲ್ಲ ಮೇಕೆ ಕುರಿ ಎಲ್ಲ ಮೇಯಿಸ್ತಾ ಇದ್ದಾರೆ. ಆಮೇಲೆ ಎಷ್ಟು ಚೆನ್ನಾಗಿ ಗ್ರೀನರಿ ಇದೆ ನೋಡಿ ಸುತ್ತು ಮೇಕೆಗಳೆಲ್ಲ. ಎಲ್ಲಾದರೂ ಹಳ್ಳಿ ಕಡೆ ಹೋದರೆ ಮಾತ್ರ ಈ ಥರ ಮೇಕೆ ಕುರಿ ಎಲ್ಲ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಬೆಂಗಳೂರಲ್ಲೇ ಈ ಥರ ಮೇಯಿಸ್ತಾ ಇದ್ದಾರೆ ನೋಡಿ. ಎಷ್ಟೊಂದಿದೆ, ಎಷ್ಟೊಂದು ಮೇಕೆ ಕುರಿ ಎಲ್ಲ ಇದೆ ನೋಡಿ.
ಇಲ್ಲಾಂದ್ರೆ ಎಲ್ಲಿ ಸಿಗುತ್ತೆ ನೋಡಕ್ಕೆ? ಹಳ್ಳಿ ಕಡೆ ಹೋಗ್ಬೇಕು.
ಅದೇ ನೀವು ಹಳ್ಳಿಯಾರಲ್ಲ?
ನಾವು ಹಳ್ಳಿನೇ, ಆದ್ರೆ ಅಲ್ಲಿ ಇಲ್ಲೇ ಇರೋದು.
ಯಾವ ಊರಿಂದ?
ಇಲ್ಲೇ ಇಲ್ಲೇ ಹುಟ್ಟಿ ಬೆಳೆದಿರೋದು.
ಹೌದಾ?
ನಮ್ಮ.
ಇವಾಗ ನೋಡಿ ಗೋಧಿ ಮುದ್ದೆ ಮಾಡ್ತಾಯಿದ್ದೀನಿ. ಇದು ನಿನ್ನೆದು ವಿಡಿಯೋ, ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ತೊಗರಿಕಾಳು ಸಾಂಬಾರು ಮಾಡಿದ್ದೆ. ತೊಗರಿಕಾಳು, ಆಲೂಗಡ್ಡೆ, ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಬೀನ್ಸ್ ಎಲ್ಲ ಹಾಕಿ ಸಖತ್ತಾಗಿತ್ತು ಸಾಂಬಾರಿಗೂ ಮುದ್ದೆಗೂ. ಗೋಧಿ ಮುದ್ದೆ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಗೋಧಿ ಮುದ್ದೆ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅಡುಗೆ ಮಾಡಿದೆ. ನೀವು ಯಾರಾದರೂ ಗೋಧಿ ಮುದ್ದೆ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ ಗೋಧಿ ಮುದ್ದೆ ಮತ್ತು ಮಸಾಲೆ ಸಾಂಬಾರು ಇದ್ದರೆ ಎರಡಕ್ಕೂ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ಯಾರು ತಿಂದಿದ್ದೀರಾ ಅಂತ ನನಗೆ ಹೇಳಿ, ಓಕೆನಾ ಫ್ರೆಂಡ್ಸ್? ನಿಮಗೂ ಇಷ್ಟನಾ ಗೋಧಿ ಮುದ್ದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತು ಬೆಳಿಗ್ಗೆ ನೋಡಿ ಸ್ವೀಟ್ ಕಾರ್ನ್ ಪಲಾವ್ ಮಾಡಿದ್ದೆ. ಈ ರೀತಿ ಇತ್ತು ಪಲಾವ್. ನೀವು ಯಾರಾದರೂ ಸ್ವೀಟ್ ಕಾರ್ನ್ ಪಲಾವ್ ಮಾಡಿದ್ದೀರಾ? ನಿಮಗೂ ಇಷ್ಟನಾ? ನನಗೆ ಹೇಳಿ, ನನಗಂತೂ ತುಂಬ ಇಷ್ಟ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ನನ್ನ ಮಗಳನ್ನ ಕರ್ಕೊಂಡು ಬಂದು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮುಗಿಸಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಫೋನಲ್ಲಿ ಕರೆನ್ಸಿ ಇರಲಿಲ್ಲ, ಅದಕ್ಕೆ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ, ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈ ಎಷ್ಟು ವಿಡಿಯೋ ಇತ್ತೋ ಅದನ್ನು ಮಾತ್ರ ಹಾಕಿದ್ದೀನಿ. ಓಕೆನಾ ಫ್ರೆಂಡ್ಸ್? ಹೊಸ್ಲು ಮೇಲೆ ನೋಡಿ ರಂಗೋಲಿ ಈ ಥರ ಬರೆದಿದ್ದೆ ಇವತ್ತು.
ದಾಳಿಂಬೆ ಹಣ್ಣು. ಇವಾಗ ಅಷ್ಟೇ ಪೂಜೆ ಆಯಿತು. ಹೂವು ನೋಡಿ ಇಷ್ಟು ಹೂವು ಇದೆ, ಎಲ್ಲ ಒಂಥರ ಆಗೈತಿ. ಇವಾಗ ಇದ್ರಾಗ ಚೆನ್ನಾಗಿರೋದೆಲ್ಲ ತೆಗಿಬೇಕು. ಚೆನ್ನಾಗಿರೋ ಹೂವು ಎಲ್ಲ ಇಲ್ಲಿ ಹಾಕ್ತೆ. ರಾಘವೇಂದ್ರ ಸ್ವಾಮಿ ಕಾಣಿಸಲ್ಲ ಮುಖ.